ಕವನದ ಶೀರ್ಷಿಕೆ ಕೃಷ್ಣ ಕರುಣಾಧಾರೆ. ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಈ ಗೋಪಿ ನಿನ್ನಲ್ಲೇ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿ ಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ಪ್ರತಿ ಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ನೀವಾಸವಿರಲೆನ್ನ ಹೃದಯದಲ್ಲಿ, ನೀವಾಸವಿರಲೆನ್ನ ಹೃದಯದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ನೋವೇನು ನಲಿವೇನು ನಗು ಅಳುವು ಬರದೆನಗೆ, ನಿನ್ನೊಲವ ಪರದೆ ಇರಲೆನ್ನ ಹಿಂದೆ. ನೋವೇನು ನಲಿವೇನು ನಗು ಅಳುವು ಬರದೆನಗೆ, ನಿನ್ನೊಲವ ಪರದೆ ಇರಲೆನ್ನ ಹಿಂದೆ. ನಿನ ಸನಿಹ ಸುಖವೆನಗೆ ನೀನಿತ್ತ ಕಾಣಿಕೆಯೋ, ನಿನ ಸನಿಹ ಸುಖವೆನಗೆ ನೀನಿತ್ತ ಕಾಣಿಕೆಯು, ಸೋಕಾದೆನಗಿನ್ನೆಂದು ಭವದ ಬಾಧೆ, ಸೋಕಾದೆನಗಿನ್ನೆಂದು ಭವದ ಬಾಧೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ರಾಧೆ ನಿಜ ಪ್ರೇಮವನು ರುಕ್ಮಿಣಿಯ ಪ್ರೀತಿಯನು, ರಾಧೆ ನಿಜ ಪ್ರೇಮವನು ರುಕ್ಮಿಣಿಯ ಪ್ರೀತಿಯನು, ದೇವಕಿಯ ವಾತ್ಸಲ್ಯವನ್ನು ಬಸಿದು ತೋರಿರುವೆ ನನ್ನಲ್ಲಿ ಧನ್ಯವಾಯಿತು ಬಾಳು, ತೋರಿರುವೆ ನನ್ನಲ್ಲಿ ಧನ್ಯವಾಯಿತು ಬಾಳು. ಮಮಕಾರ ಒಲವಸುದೆ ಹರಿದು ಬಂದು, ಮಮಕಾರ ಒಲವಸುದೆ ಹರಿದು ಬಂದು, ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಕತ್ತಲೆಯ ಜಗದಲ್ಲಿ ಬೆಳಕಾಗಿ ನೀನಿರುವೆ, ತಮವೆಲ್ಲಿ ಹೇ ಕೃಷ್ಣ ನೀನಿರುವೆಡೆ. ಕತ್ತಲೆಯ ಜಗದಲ್ಲಿ ಬೆಳಕಾಗಿ ನೀನಿರುವೆ, ತಮವೆಲ್ಲಿ ಹೇ ಕೃಷ್ಣ, ತಮವೆಲ್ಲಿ ಹೇ ಕೃಷ್ಣ ನೀನಿರುವೆಡೆ. ಪರತರವೋ ನೀನಾಗಿ ಕಾಯುತಿಹೇ ವಿಶ್ವವನು, ಪರತರವು ನೀನಾಗಿ ಕಾಯುತಿಹೆ ವಿಶ್ವವನು, ಈ ಗೋಪಿಕೆಯನೆಂದು ನೀ ಕೈ ಬಿಡೆ, ಈ ಗೋಪಿಕೆಯನೆಂದು ನೀ ಕೈ ಬಿಡೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿ ಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ನೀವಾಸವಿರಲೆನ್ನ ಹೃದಯದಲ್ಲಿ, ನೀವಾಸವಿರಲೆನ್ನ ಹೃದಯದಲ್ಲಿ, ಹೃದಯದಲ್ಲಿ.